ಗುರುವೇ ಶರಣು ಸದ್ಗುರುವೇ ಶರಣು ರಾಜಗುರುವೇ ಶರಣು ಸತ್ಯಕ್ಷರಂ ಸದಾಶಿವಂ ಸರ್ವಮಂಗಳಂ ಶಿವ ತಿರುಚಿತ್ರಮಲಂ ಎಲ್ಲರಿಗೂ ವಿಶ್ವಾವಸು ನಾಮ ಸಂವತ್ಸರದ ಹಾರ್ದಿಕ ಶುಭಾಶಯಗಳು ಈ ದಿನ ಉಗಾದಿ ಈ ಉಗಾದಿ ಹಬ್ಬದ ಪ್ರಾಮುಖ್ಯತೆ ಏನು ಪಂಚಾಂಗ ಶ್ರವಣದ ಪ್ರಾಮುಖ್ಯತೆ ಏನು ಅನ್ನೋದನ್ನ ನಾವು ನೋಡೋಣ ಈ ಪಂಚಾಂಗ ಅಂದ್ರೆ ಪಂಚಾಂಗ ಐದು ಅಂಗಗಳಿಂದ ಆಗಿರ್ತಕ್ಕಂಥದ್ದು ಯಾವುದು ಈ ಪಂಚಾಂಗ ದಿನ ವಾರ ನಕ್ಷತ್ರ ಯೋಗ ಕರಣ ತಿಥಿ ಅಥವಾ ದಿನ ಅಂತಂದ್ರೆ ಪಾಡ್ಯ ಬಿದಿಗೆ ತದಿಗೆ ಅಂತ ಏನು ನಾವು ಕ್ಯಾಲೆಂಡರ್ ಹೇಳ್ತೀವಿ ಅದು ವಾರ ಭಾನುವಾರ ಸೋಮವಾರ ಅವು ನಕ್ಷತ್ರ ಅಶ್ವಿನಿ ಭರಣಿ ಕೃತಿಕಾರೋಹಿಣಿ ನಕ್ಷತ್ರ ಹಾಗೆ ಯೋಗ ಮತ್ತೆ ಕರ್ಣಗಳು ಈ ಐದು ಅಂಗಗಳು ಸೇರಿ ಆಗಿರ್ತಕ್ಕಂಥದ್ದು ಪಂಚಾಂಗ ಏನು ಪ್ರಾಮುಖ್ಯತೆ ಈ ಪಂಚಾಂಗದಲ್ಲಿ ಅಂದ್ರೆ ಮೊದಲೆಲ್ಲ ತುಂಬಾ ಹಿಂದೆ ಉಗಾದಿ ಹಬ್ಬದ ದಿನ ಪಂಚಾಂಗ ಶ್ರವಣನ ಮಾಡ್ತಾ ಇತ್ತು ಯಾತಕ್ಕೆ ಪಂಚಾಂಗ ಶ್ರವಣ ಆಗ್ತಾ ಇತ್ತು ಅಂತಂದ್ರೆ ಈ ಪಂಚಾಂಗದಲ್ಲಿ ಯಾವಾಗ ಮಳೆ ಆಗುತ್ತೆ ಬಿಸಿಲಿನ ತಾಪ ಹೇಗಿರುತ್ತೆ ಚಳಿ ಯಾವ ತರ ಇರುತ್ತೆ ಅಂದ್ರೆ ವಾತಾವರಣದಲ್ಲಿ ಏನು ವ್ಯತ್ಯಾಸಗಳಾಗುತ್ತೆ ಅನ್ನೋದನ್ನ ಇಲ್ಲಿ ಕೊಟ್ಟಿರ್ತಾರೆ ಅರ್ಥ ಮಾಡ್ಕೊಂಡ್ರೆ ಇದರಲ್ಲಿ ಇರ್ತಕ್ಕಂತ ವಿಷಯಗಳನ್ನ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಂಡ್ರೆ ನಾವು ಯಾವ ಯಾವಾಗ ಬಿತ್ತನೆ ಮಾಡಬಹುದು ಯಾವ ಯಾವ ಗ್ರಹಣಗಳಾಗುತ್ತೆ ಆ ಗ್ರಹಣಗಳ ಗ್ರಹಣದಿಂದ ನಮಗಾಗ್ತಕ್ಕಂಥ ಪರಿಣಾಮ ಏನು ಇವುಗಳೆಲ್ಲ ವಿಷಯಗಳು ಈ ಪಂಚಾಂಗದಲ್ಲಿ ಇರುತ್ತೆ ಇದರ ಜೊತೆಗೆ ಸಾಮಾನ್ಯವಾಗಿ ಈ ಪಂಚಾಂಗದಲ್ಲಿ ನವನಾಯಕರ ಬಗ್ಗೆ ಹೇಳಿರ್ತಾರೆ ಹೇಳಿದ ನವನಾಯಕರು ಅಂದ್ರೆ ಈ ಉಗಾದಿ ಹಬ್ಬ ಯಾವ ವಾರ ಇರುತ್ತೆ ಆ ವಾರದ ಅಧಿಪತಿಯಾರು ಅವರು ಆ ವರ್ಷದ ರಾಜರಾಗಿರ್ತಾರೆ ಈ ವಿಶ್ವವಸು ನಾಮ ಸಂವತ್ಸರ ಉಗಾದಿ ಹಬ್ಬ ಬಂದಿರತಕ್ಕಂಥದ್ದು ಭಾನುವಾರ ಹಾಗಾಗಿ ಇದಕ್ಕೆ ರವಿ ಅಧಿಪತಿ ಅಥವಾ ರಾಜ ಮಂತ್ರಿ ಚಂದ್ರ ಸೇನಾಧಿಪತಿ ರವಿ ಸಸ್ಯಾಧಿಪತಿ ಗುರು ಧಾನ್ಯಾಧಿಪತಿ ಕುಜ ಅರ್ಘ್ಯಾಧಿಪತಿ ಮತ್ತೆ ರವಿ ಮೇಘಾಧಿಪತಿ ಮತ್ತೆ ರವಿ ರಸಾಧಿಪತಿ ಶನಿ ನೀರಸಾಧಿಪತಿ ಬುಧ ಪಶುನಾಯಕ ಯಮ ಈ ಒಂದು ನಾಯಕರಗಳನ್ನ ಏನು ಸೂಚಿಸ್ತಾರೆ ಇವರು ಅಂತಂದ್ರೆ ಕೆಲವು ಫಲಗಳನ್ನು ಸೂಚಿಸ್ತಾರೆ ಉದಾಹರಣೆಗೆ ರವಿ ರಾಜ ಮತ್ತೆ ಮೇಘಾಧಿಪತಿ ರವಿ ಆಗಿದ್ದಾನೆ ಅರ್ಘ್ಯಾಧಿಪತಿ ರವಿ ರವಿ ಆಗಿದ್ದಾನೆ ಆದ್ರಿಂದ ಈ ವರ್ಷ ಸೆಖೆ ತುಂಬಾ ಇರುತ್ತೆ ಶಾಖ ತುಂಬಾ ಇರುತ್ತೆ ಆಮೇಲೆ ಅಗ್ನಿಯ ಅವಘಡಗಳಾಗತ್ತವೆ ರಾಜ ರವಿ ಆಗಿರೋದ್ರಿಂದ ದೇಶ ದೇಶಗಳಲ್ಲಿ ಸಾಮರಸ್ಯ ಇಲ್ದಿರ ಯುದ್ಧಗಳು ನಡೆಯುತ್ತೆ ಜಾಸ್ತಿ ಯುದ್ಧಗಳಾಗುತ್ತೆ ನಾಯಕರುಗಳಲ್ಲಿ ಸಾಮರಸ್ಯ ಇರೋದಿಲ್ಲ ಇದು ಇವನು ಸೂಚಿಸತಕ್ಕಂಥ ಫಲ ಇನ್ನು ರಸಾಧಿಪತಿ ಶನಿ ಅಂತಂದ್ರೆ ರಸಭರಿತವಾದಂತ ಏನು ಫಲಗಳು ಎಲ್ಲ ಇರ್ತವೆ ಅವುಗಳ ಬೆಳೆ ಕಡಿಮೆ ಆಗಿ ಅವುಗಳು ವಿಪರೀತವಾಗಿ ಬೆಲೆಯನ್ನ ಜಾಸ್ತಿ ಮಾಡ್ಕೊಂಡು ಹೋಗುತ್ತೆ ಉದಾಹರಣೆಗೆ ಅದು ನಿಂಬೆಹಣ್ಣು ಇರ್ಬೋದು ಕಬ್ಬಿರ್ಬೋದು ದ್ರಾಕ್ಷಿ ಹಣ್ಣು ಇವುಗಳ ಬೆಳೆ ಕಡಿಮೆ ಆಗ್ತಾ ಬರುತ್ತೆ ಮತ್ತೆ ಧಾನ್ಯಾಧಿಪತಿ ಕುಜ ಅಂದ್ರೆ ಏನು ಈ ಕೆಂಪು ಮಣ್ಣು ಅಥವಾ ಕೆಂಪು ಧಾನ್ಯಗಳು ಜಾಸ್ತಿ ಬರುತ್ತೆ ಕೆಂಪು ಮಣ್ಣಲ್ಲಿ ಬೆಳತಕ್ಕಂಥ ಧಾನ್ಯಗಳು ಜಾಸ್ತಿ ಆಗುತ್ತೆ ಕೆಂಪು ಧಾನ್ಯಗಳು ಜಾಸ್ತಿ ಆಗತ್ತೆ ಈ ರೀತಿ ಸೂಚ್ಯಂಕವಾಗಿ ಈ ನವನಾಯಕರು ಸೂಚಿಸ್ತಾರೆ ಈ ಸಂವತ್ಸರದಲ್ಲಿ ಏನು ಫಲ ಅಂತಂದ್ರೆ ವಿಶ್ವವಾಸು ನಾಮ ಸಂವತ್ಸರದಲ್ಲಿ ಮೇಘಗಳು ಪ್ರಬಲವಾಗಿ ಗಳಿಸುತ್ತದೆ ಮಳೆಯನ್ನು ಸುರಿಸುತ್ತದೆ ಭೂಮಿಯು ಪೈರುಗಳಿಂದ ಕಂಗೊಳಿಸುತ್ತದೆ ಯಜ್ಞ ಯಾಗದ ಸತ್ಕರ್ಮಗಳು ನಡೆಯುತ್ತವೆ ಅಂಗದೇಶ ಮಗದ ದೇಶದಲ್ಲಿ ಕಳ್ಳರಿಂದ ಜನರು ಪೀಡಿತರಾಗುತ್ತಾರೆ ಅಂದ್ರೆ ಅಂಗದೇಶ ಅಂತಂದ್ರೆ ಇವತ್ತಿನ ಬಿಹಾರ ಈ ಬಿಹಾರ ಪ್ರದೇಶದಲ್ಲಿ ಎಲ್ಲನೂ ಕಳ್ಳಕಾಕರು ಮತ್ತೆ ಕೊಲೆ ದರೋಡೆ ಇವುಗಳೆಲ್ಲ ಜಾಸ್ತಿ ಆಗ್ತಾ ಬರುತ್ತೆ ಅಂತ ಒಂದು ಸೂಚ್ಯಂಕ ಇದರಲ್ಲಿ ಕೊಡ್ತಿ ಕೊಟ್ಟಿರ್ತಕ್ಕಂಥದ್ದು ಹೀಗೆ ಈ ಪಂಚಾಂಗ ಶ್ರವಣ ಅಂತಕ್ಕಂಥದ್ದು ದಿನನಿತ್ಯದ ಆಗು ಹೋಗುಗಳು ಮತ್ತೆ ಇಲ್ಲಿ ಪ್ರಕೃತಿಯ ವಿಕೋಪಗಳು ಏನೇನು ಆಗುತ್ತವೆ ಅವುಗಳನ್ನು ಸೂಚಿಸುತ್ತೆ ಹೊರತಾಗಿ ಇತ್ತೀಚೆಗೆ ಟಿ ವಿನಲ್ಲಿ ಈ ಜ್ಯೋತಿಷ್ಯಗಳು ಹೇಳಿರೋದ ಪ್ರಕಾರ ಆ ಫಲ ಬರುತ್ತೆ ಈ ಫಲ ಬರುತ್ತೆ ಹಾಗಾಗುತ್ತೆ ಹೀಗಾಗುತ್ತೆ ಅದನ್ನ ಯಾವುದು ನಂಬಬೇಡಿ ಎಲ್ಲವೂ ಅವರವರ ಕರ್ಮಾನುಸಾರನೇ ಆಗೋದು ಅವರವರ ಕರ್ಮವನ್ನು ಅವರವರು ಅನುಭವಿಸಲೇಬೇಕು ನಮ್ಮ ನಮ್ಮ ಕರ್ಮ ಏನಿದೆ ನಾವು ಅನುಭವಿಸಿ ಮುಂದಕ್ಕೆ ಹೋಗಬೇಕು ಅದೊಂದೇ ದಾರಿ ಈ ಗ್ರಹಗಳು ಬರೀ ಸೂಚ್ಯಂಕಗಳು ಉದಾಹರಣೆಗೆ ಹೇಳೋದಾದ್ರೆ ಈಗ ಥರ್ಮಾಮೀಟ್ರ್ ಇದೆ ಆ ಥರ್ಮಾಮೀಟ್ರಲ್ಲಿ ನಾವು ಜ್ವರವನ್ನು ನೋಡ್ಕೊಂಡಾಗ ಎಷ್ಟು ಡಿಗ್ರಿ ಜ್ವರ ಇದೆ ಅಂತ ಗೊತ್ತಾಗುತ್ತೆ ಹೊರತು ಥರ್ಮಾಮೀಟ್ರೆ ಆ ಜ್ವರವನ್ನು ಕಡಿಮೆ ಮಾಡೋದಿಲ್ಲ ಹಾಗೆ ಈ ಗ್ರಹಗಳು ಸೂಚ್ಯಂಕಗಳು ಆದರೆ ಅವುಗಳು ನಮ್ಮ ಪ್ರಾರಬ್ಧ ಕರ್ಮಗಳನ್ನು ಕಡಿಮೆ ಮಾಡೋದಿಲ್ಲ ಅದಕ್ಕೆ ಬೇರೆ ವಿಧಾನಗಳನ್ನು ಅನುಸರಿಸಬೇಕು ನಮ್ಮ ಪ್ರಾರಂಭ ಕರ್ಮಗಳನ್ನ ನಾವೇ ಕಡಿಮೆ ಮಾಡ್ಕೋಬೇಕು ಈ ವರ್ಷದಲ್ಲಿ ಗ್ರಹಣಗಳ ಗ್ರಹಣಗಳು ಏನೇನ್ ನಡೆಯುತ್ತೆ ಅನ್ನೋದನ್ನ ತಗೊಂಡ್ರೆ ನಾಲ್ಕು ಗ್ರಹಣಗಳು ಆಗುತ್ತವೆ ಆದ್ರೆ ಮೂರು ಗ್ರಹಣಗಳು ನಮ್ಮ ಭಾರತಕ್ಕೆ ಕಾಣಿಸ್ಕೊಳ್ಳೋದಿಲ್ಲ ಹಾಗಾಗಿ ಯಾವುದೇ ಪರಿಣಾಮ ಇಲ್ಲ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಮೂರು ಗ್ರಹಣಗಳು ಭಾರತಕ್ಕೆ ಕಾಣಿಸಿಕೊಳ್ಳೋದಿಲ್ಲ ಆದ್ದರಿಂದ ಯಾವುದೇ ರೀತಿ ಪರಿಣಾಮ ಆಗೋದಿಲ್ಲ ಯಾವ ಜ್ಯೋತಿಷಿಗಳ ಮಾತನ್ನ ನಂಬಬೇಡಿ ನಾಲ್ಕನೇ ಗ್ರಹಣ ಅಂದ್ರೆ ತಾರೀಕು ಮೂರು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತಾರು ಮಂಗಳವಾರ ಇರ್ತಕ್ಕಂತ ಹುಣ್ಣಿಮೆ ಅವತ್ತು ಅವತ್ತು ಚಂದ್ರಗ್ರಹಣ ಆಗುತ್ತೆ ಅದು ಭಾರತದಲ್ಲಿ ಕಾಣಿಸ್ಕೊಳ್ಳುತ್ತೆ ಹಾಗಾಗಿ ಸ್ವಲ್ಪ ಪರಿಣಾಮವನ್ನ ಬೀರುತ್ತೆ ಯಾವ್ದ್ರ ಮೇಲೆ ಪರಿಣಾಮ ಬೀರುತ್ತೆ ಪ್ರಕೃತಿ ಮೇಲೆ ಪರಿಣಾಮ ಬೀರುತ್ತೆ ಹಾಗಾಗಿ ಪ್ರಕೃತಿಯಿಂದ ನಮ್ಮ ಮನಸ್ಥಿತಿಗೂ ಪರಿಣಾಮ ಬೀರುತ್ತೆ ಅಷ್ಟೇ ಹೊರತಾಗಿ ಈ ಹೇಳೋ ಹೇಳೋತರ ಆ ಯಜ್ಞ ಮಾಡಿ ಈ ಯಜ್ಞ ಮಾಡಿ ಆ ಫಲ ಸಿಗುತ್ತೆ ಅದನ್ನ ಯಾರು ನಂಬ್ಕೋಬೇಡಿ ದಯವಿಟ್ಟು ಮತ್ತೆ ಈಗಾಗ್ಲೇನೆ ತುಂಬಾ ಕಡೆ ಹಾಹಾಕಾರ ಪ್ರಾರಂಭ ಆಗಬಿಟ್ಟಿದೆ ಏನು ಅಂತಂದ್ರೆ ಈ ಶನಿ ಗ್ರಹ ಅಂತಕ್ಕಂಥದ್ದು ಅದು ಈ ಮಾರ್ಚ್ ತಿಂಗಳ ಇಪ್ಪತ್ತೊಂಬತ್ತನೇ ತಾರೀಕು ರಾಶಿಗೆ ಬರುತ್ತೆ ಆ ರಾಶಿಗೆ ಬರೋದ್ರಿಂದ ರಾಶಿಗೆ ಸಾಡೆ ಸಾತಿ ಪ್ರಾರಂಭ ಆಗಿದೆ ರಾಶಿಯಲ್ಲಿ ಮಧ್ಯಂತರ ಸಾಡೆ ಸಾಕಿ ಇದೆ ಕುಂಭ ರಾಶಿಯಲ್ಲಿ ಇನ್ನೇನು ಬಿಟ್ಟು ಹೋಗುತ್ತೆ ಅದರಿಂದ ನೀವು ಈ ತರ ಮಾಡಿ ಆ ತರ ಮಾಡಿ ರಾಶಿಯವರಿಗೆ ಏನೇನೋ ಆಗೋಗ್ಬಿಡುತ್ತೆ ಅವರಿಗೆ ತುಂಬಾ ಕೆಟ್ಟ ಕಾಲಗಳು ಬಂದು ಇನ್ನು ಮುಂದೆ ಇನ್ನು ಏಳುವರೆ ವರ್ಷ ಸಾಡೆ ಸಾಕಿ ಅವರಿಗೆ ಇದರಂತ ಕೆಟ್ಟ ಕಾಲ ಇನ್ನೊಂದಿಲ್ಲ ಈ ರೀತಿ ಎಲ್ಲ ತುಂಬಾ ಜನ ಹೆದರಿಸ್ತಾ ಇದ್ದಾರೆ ದಯವಿಟ್ಟು ಇದು ಯಾವುದಕ್ಕೂ ಕಿವಿ ಕೊಡಬೇಡಿ ಯಾವುದೇ ಗ್ರಹಗಳು ನಮಗೆ ತೊಂದರೆ ಮಾಡೋದಿಲ್ಲ ಅಷ್ಟೂ ನಿಮಗೆ ಹೆದರಿಕೆ ಏನಾರ ಬಂದಿದ್ದರೆ ಪಕ್ಷದಲ್ಲಿ ಸಕಲ ಗ್ರಹಗಳ ಬಲ ನೀನೆ ಸರಸಿ ಜಾಕ್ಷ ಅಂತ ಒಂದು ಮಾತಿದೆ ಹಾಗೆ ನಿಮ್ಮ ಮನೆ ದೇವರನ್ನ ನೀವು ಗಟ್ಟಿಯಾಗಿ ಹಿಡ್ಕೊಳ್ಳಿ ಆ ಮನೆ ದೇವರನ್ನ ಪೂಜೆ ಮಾಡ್ಕೊಂಡು ಹೋದ್ರೆ ಯಾವ ಗ್ರಹಗಳು ಏನೂ ನಿಮ್ಮನ್ನ ಮಾಡಕ್ ಆಗೋದಿಲ್ಲ ಗ್ರಹಗಳು ನಾನು ಈಗಾಗಲೇ ಹೇಳೋದಾಗಿ ಸೂಚ್ಯಂಕ ನಿಮ್ಮ ಒಂದು ಜೀವನದಲ್ಲಿ ಆ ಗ್ರಹದ ಪ್ರಭಾವ ಅಂದ್ರೆ ಏನು ಅಂದ್ರೆ ನಿಮ್ಮನ್ನ ಸರಿ ಮಾಡಕ್ಕೆ ಬಂದಿರ್ತಕ್ಕಂಥದ್ದು ನಿಮ್ಮ ಪ್ರಾರಬ್ಧ ಕರ್ಮಗಳನ್ನ ಕಳೆಯಕ್ಕೆ ಬಂದಿರತಕ್ಕಂಥದ್ದು ಅನ್ನೋದನ್ನ ತಿಳ್ಕೊಳ್ಳಿ ಈ ತರ ತಿಳ್ಕೊಂಡು ನೀವು ಗುರುಗಳನ್ನ ನಂಬಿ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ನಿಮ್ಮ ನಿಮ್ಮ ಮನಸ್ಸಿನಲ್ಲಿ ಬರ್ತಕ್ಕಂತಹ ಗುರುಗಳನ್ನ ನೀವು ಹಿಡ್ಕೊಂಡ್ರೆ ಗುರು ಸಾಕ್ಷಾತ್ ಪರಬ್ರಹ್ಮ ಅಂದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರಗಿಂತ ಮೇಲೆ ಪರಬ್ರಹ್ಮ ಗುರು ಸಾಕ್ಷಾತ್ ಪರಬ್ರಹ್ಮನಾಗಿರ್ತಾನೆ ಹಾಗಾಗಿ ಗುರು ಒಬ್ಬನೇ ಈ ಕರ್ಮಗಳನ್ನ ಕಳೆದು ನಿಮಗೆ ಒಂದು ಸರಿ ದಾರಿಗೆ ತೋರಿಸ್ತಕ್ಕಂಥ ಒಂದು ದಾರಿಯನ್ನು ತೋರಿಸ್ತಾನೆ ದಾರಿಯಲ್ಲಿ ನಡ್ಕೊಂಡು ಹೋಗೋದಿಕ್ಕೆ ದಾರಿ ತೋರಿಸ್ತಾನೆ ಹಾಗಾಗಿ ಗುರುವನ್ನ ನಂಬಬೇಕು ನಿಮ್ಮ ಇರ್ತಕ್ಕಂಥ ಯಾವುದೇ ಗುರುಗಳಾಗಿರ್ಬೋದು ಅದು ಅದು ರಾಘವೇಂದ್ರ ಸ್ವಾಮಿಗಳಿರ್ಬೋದು ಸಾಯಿಬಾಬಾ ಆಗಿರ್ಬೋದು ಸಚಿದಾನಂದ ಆಗಿರ್ಬೋದು ನಿಮ್ಮ ನಿಮ್ಮ ಮನಸ್ಥಿತಿಲಿ ನಿಮ್ಮ ನಿಮ್ಮ ವಂಶದಲ್ಲಿ ಬಂದಿರತಕ್ಕಂಥ ಗುರುಗಳು ಯಾವುದೇ ಗುರುಗಳನ್ನ ನೀವು ಅವ್ರನ್ನ ಪೂಜಿಸ್ತಾ ಬಂದ್ರೆ ಅವ್ರನ್ನ ನಂಬಿ ಒಬ್ಬ ಗುರುಗಳನ್ನು ನಂಬಿ ಅವಾಗ ಎಲ್ಲ ಕರ್ಮಗಳು ಸರಿ ಹೋಗುತ್ತೆ ಇದು ಈ ಪಂಚಾಂಗದ ಒಂದು ಮೂಲ ಉದ್ದೇಶ ಎಲ್ಲರೂ ಹೆದರ್ಸೋ ಹಾಗೆ ಕೆಲವರು ಹೇಳ್ಬಿಟ್ಟಿದ್ದಾರೆ ಆಮೇಲೆ ಪಂಚಾಂಗ ಶ್ರವಣ ಮಾಡಿದ್ರೆ ಈ ಫಲ ಬರುತ್ತೆ ಆ ಫಲ ಬರ್ತದೆ ಎಲ್ಲ ಸುಳ್ಳು ಇದು ಒಂದು ಕ್ಯಾಲೆಂಡರ್ ನಾನು ಹೇಳ್ತೀನಿ ಕೇಳಿ ನಿಮ್ಮ ಇಂಗ್ಲಿಷ್ ಕ್ಯಾಲೆಂಡರ್ ಹೇಗಿದೆ ಇದು ಒಂದು ಕ್ಯಾಲೆಂಡರ್ ಈ ಕ್ಯಾಲೆಂಡರ್ನಲ್ಲಿ ದಿನದ ವಿಷಯ ವಿಷಯಗಳನ್ನ ಕೊಟ್ಟಿರ್ತಾನೆ ಆ ದಿನ ಏನು ಯಾವ ವಾರ ಯಾವ ನಕ್ಷತ್ರ ಏನಾಗಿದೆ ಅಂತಕ್ಕಂಥ ವಿಷಯಗಳನ್ನ ಕೊಟ್ಟಿರ್ತಾನೆ ಒಂದೇ ಒಂದು ಉದಾಹರಣೆ ತಗೊಳ್ಳೋದಾದ್ರೆ ಇವತ್ತಿನ ದಿನ ಉಗಾದಿ ಹಬ್ಬ ಈ ಉಗಾದಿ ಹಬ್ಬ ಭಾನುವಾರ ಭಾನುವಾರ ಅಂದ್ರೆ ಪ್ರತಿಪತ್ ಅಂದ್ರೆ ಪಾಡ್ಯ ಪಾಡ್ಯ ಎಷ್ಟೋವರೆಗೂ ಇರುತ್ತೆ ಹಗಲು ಎರಡು ಗಂಟೆ ಮೂವತ್ತೆರಡು ನಿಮಿಷದವರೆಗೂ ಇರುತ್ತೆ ಇವತ್ತು ರೇವತಿ ನಕ್ಷತ್ರ ಅದು ಸಂಜೆ ಆರು ಗಂಟೆ ಮೂವತ್ತೆರಡು ನಕ್ಷತ್ರವರೆಗೂ ಇರುತ್ತೆ ಇವತ್ತು ಐಂದ್ರ ಯೋಗ ಇದೆ ಭವಕರಣ ಇದೆ ಅದಾದ ಐಂದ್ರ ಯೋಗ ಆದ್ಮೇಲೆ ಅಮೃತ ಯೋಗ ಬರುತ್ತೆ ಈ ರೀತಿ ವಿಷಯಗಳನ್ನ ಹೇಳಿರ್ತಾನೆ ಈ ವಿಷಯಗಳನ್ನ ನಾವು ಸೂಕ್ಷ್ಮವಾಗಿ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ನಾವು ಓದಿ ತಿಳ್ಕೋಬಹುದು ಆಮೇಲೆ ಈ ಯೋಗ ಮತ್ತೆ ಕರಣಗಳು ಮತ್ತೆ ನಕ್ಷತ್ರಗಳು ಯಾತಿಕೆ ಉಪಯೋಗ ಅಥವಾ ಒಂದು ದಿನ ಭಾನುವಾರ ಸೋಮವಾರ ಯಾತಿಕೆ ಉಪಯೋಗ ಅಂತಂದ್ರೆ ನಮ್ಮ ನಮ್ಮ ಮನಸ್ಥಿತಿಗೆ ತಕ್ಕ ಹಾಗೆ ನಾವು ಮಾಡ್ತಕ್ಕಂಥ ಕೆಲಸಗಳು ಪ್ರಾರಂಭ ಮಾಡ್ತಕ್ಕಂಥ ಕೆಲಸಗಳು ಒಳ್ಳೇದಾಗ್ಲಿ ಸುಸೂತ್ರವಾಗಿ ನಡೀಲಿ ಅಂತ ಹೇಳಿ ಕೆಲವು ದಿನಗಳು ಪ್ರಾರಂಭ ಮಾಡಿದ್ರೆ ಅದು ಸುಸೂತ್ರವಾಗಿ ನಡೆಯುತ್ತೆ ಯಾವುದೇ ತೊಂದರೆ ಇಲ್ದಿರೋ ಆ ಕಾರ್ಯ ಮುಗಿಯತ್ತೆ ಅನ್ನೋ ಉದ್ದೇಶದಿಂದ ಅದನ್ನೆಲ್ಲ ಮತ್ತೆ ಹಿಂದೆ ಹಿಂದಿನವರು ತುಂಬಾ ಯೋಚನೆ ಮಾಡಿ ತುಂಬಾ ಜನ ಅದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಬರೆದಿರತಕ್ಕಂಥದ್ದು ಯಾರೋ ಒಬ್ಬ ಬರೆದಿರೋದಲ್ಲ ಈ ಪಂಚಾಂಗ ಈ ಜ್ಯೋತಿಷ್ಯ ಅಂತಕ್ಕಂಥದ್ದು ಇದು ಜ್ಯೋತಿಷ್ ಶಾಸ್ತ್ರ ಇವತ್ತಿನ ದಿನಗಳಲ್ಲಿ ಏನು ಫಲ ಜ್ಯೋತಿಷ್ಯ ಅಂತ ತುಂಬಾ ಪಾಪ್ಯುಲರ್ ಆಗಿದೆ ಅದೆಲ್ಲ ಜ್ಯೋತಿಷ್ಯ ಅಂದ್ರೆ ಜ್ಯೋತಿಷ್ಯ ಅಂತಕ್ಕಂಥದ್ದು ದಿನಮಾನಗಳಲ್ಲಿ ದಿನಮಾನ ನಮ್ಮ ನಮಗೆ ಆಗ್ತಕ್ಕಂತ ಪ್ರತಿ ದಿನಗಳೆಲ್ಲ ಒಂದು ಏನೇನು ಪ್ರಭಾವಗಳು ಬರ್ತವೆ ನಮ್ಮ ಪ್ರಕೃತಿ ಯಾವ ರೀತಿ ವಿಕೋಪಕ್ಕೆ ಹೋಗುತ್ತೆ ಅದರ ಏರುಪೇರುಗಳೇನಾಗುತ್ತೆ ಉಷ್ಣಾಂಶ ಏನು ಏರುಪೇರಾಗುತ್ತೆ ಆಗುತ್ತೆ ಇವುಗಳನ್ನ ಹೇಳ್ ಸೂಚಿಸತಕ್ಕಂಥದ್ದು ಅಷ್ಟೇ ಹೊರತು ಅದು ವಿಜ್ಞಾನ ಆಗಿತ್ತು ಆದ್ರೆ ಇತ್ತೀಚೆಗೆ ದುಡ್ಡಿನ ಆಸೆಗೆ ಜನಗಳು ಅದನ್ನ ಜ್ಯೋತಿಷ್ ಶಾಸ್ತ್ರ ಅಂತ ಮಾಡಿಕೊಂಡು ನಾವು ಹಾಗೆ ಮಾಡ್ತೀವಿ ಹೀಗ್ ಮಾಡ್ತೀವಿ ನಿಮ್ಗೆ ಆ ಫಲ ಬರುತ್ತೆ ನಿಮ್ಗೆ ಈ ಫಲ ಬರೀ ಹೆದರ್ಸೋದೇ ಜಾಸ್ತಿ ಆಗ್ಬಿಟ್ಟಿದೆ ದಯವಿಟ್ಟು ಯಾರು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ ಈ ಜ್ಯೋತಿಷ್ಯ ಏನು ಜ್ಯೋತಿಷಿಗಳು ಹೇಳ್ತಾರಲ್ಲ ಒಂದು ಒಂದ್ ಸತಿ ನೀವು ಯೋಚನೆ ಮಾಡಿ ಬೇರೆ ಬೇರೆ ಚಾನೆಲ್ಗಳಲ್ಲಿ ಹಾಕಿ ನೋಡಿ ಎಲ್ಲ ರೆಕಾರ್ಡ್ ಮಾಡಿ ಮೇಷರಾಶಿ ಒಂದು ಚಾನಲ್ ಅಲ್ಲಿ ಒಂದರ ಹೇಳ್ತಾನೆ ಇನ್ನೊಂದು ಚಾನಲ್ ಅಲ್ಲಿ ಇನ್ನೊಂದ್ ತರ ಹೇಳ್ತಾನೆ ಮೂರನೇ ಚಾನಲ್ ಮೂರ ತರ ಹೇಳ್ತಾನೆ ಅಂದ್ರೆ ಮೂರು ವಿಭಿನ್ನವಾಗಿರ್ತವೆ ಹಾಗಾದ್ರೆ ಜ್ಯೋತಿಷ ಏನಾಯ್ತು ಇಲ್ಲಿ ಜ್ಯೋತಿಷ್ಯ ಸುಳ್ಳಲ್ಲ ಜ್ಯೋತಿಷಿ ಸುಳ್ಳು ಹೇಳ್ತಾನೆ ಅವರವರಿಗೆ ತಕ್ಕಾಗಿ ಅವರವರು ದುಡ್ಡು ಮಾಡ್ಕೊಳ್ಳೋ ಒಂದು ವ್ಯವಸ್ಥೆಯಿಂದ ತಾವು ದುಡ್ಡು ಮಾಡ್ಕೋಬೇಕು ಅನ್ನೋ ವ್ಯವಸ್ಥೆಯಿಂದ ಆ ರೀತಿ ಪ್ರಚಾರ ಮಾಡ್ತಾರೆ ಇದು ಯಾವುದಕ್ಕೂ ಕಿವಿ ಕೊಡಬೇಡಿ ನಿಮ್ಮ ನಿಮ್ಮ ಮನೆ ದೇವ್ರಗಳನ್ನ ಹೇಳ್ಕೊಳ್ಳಿ ನಿಮ್ಮ ಇಷ್ಟ ದೇವತೆಗಳನ್ನ ಹೇಳ್ಕೊಳ್ಳಿ ಮತ್ತೆ ಒಬ್ಬ ಗುರುವನ್ನು ಹೇಳ್ಕೊಳ್ಳಿ ಗುರುವೇ ಸರ್ವಲೋಕಾನ ಆತರ ಗುರುವು ಎಲ್ಲ ಕಡೆ ಇರ್ತಾನೆ ನಿಮ್ಮನ್ನ ಕಾಯ್ತಾನೆ ಅಂತ ಹೇಳಿ ನಾನು ಈ ಪಂಚಾಂಗದ ವಿಷಯವನ್ನು ಮುಗಿಸ್ತೀನಿ ಲೋಕಾ ಸಮಸ್ತ ಸುಖಿನೋ ಬೋ ಸರ್ವೇ ಜನಾ ಸುಖಿನೋ ಸಮ ಸನ್ಮಂಗಳ ಗುರುವೇ ಶರಣು ಸದ್ಗುರುವೇ ಶರಣು ರಾಜಗುರುವೇ ರಾಜುರುವು ಶಿವಾಚಿ ಓಂ ನಮಃ ಓಂ ನಮಃ ನಮ ಓಂ ನಮಃ ಶಿವಾಯ